ಇದೇ ತಿಂಗಳು 11ನೇ ತಾರೀಕು ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಕ್ಷೇತ್ರಕ್ಕೆ ಮೂರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದ ಪ್ರವಾಸಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ 11ನೇ ತಾರೀಕು ಯಾವ್ಯಾವ ರೀತಿ ಕಾರ್ಯಕ್ರಮಗಳಿರಬೇಕು, ಜನ ಒಂದೊಂದು ಗ್ರಾಮ ಪಂಚಾಯತಿಯಿಂದ ಎಷ್ಟು ಜನ ಬರಬೇಕು, ಇವೆಲ್ಲ ಕೂಡ ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಆ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಇವತ್ತು ಮೂರು ವಿಚಾರಗಳು ಇಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಏನು ಅಂದರೆ, ಒಂದು ಮುಂದಿನ ಗ್ರಾಮ ಪಂಚಾಯಿತಿ ಚುನಾವಣೆಗಳಿರ್ಬೋದು, ಮತ್ತು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಇರ್ಬೋದು, ಮುಂದೆ ಬರ್ತಕ್ಕಂಥ ನಗರಸಭೆ ಚುನಾವಣೆ ಇರ್ಬೋದು. ಇದರ ಸಲುವಾಗಿ ಸಂಘಟನೆ ವಿಚಾರವಾಗಿ ಬರ್ತಕ್ಕಂಥದ್ದು ಒಂದು ವಿಚಾರ. ಎರಡನೇದು, ಇವತ್ತು ಮೊದಲೆಲ್ಲ ಬುಕ್ಗಳಲ್ಲಿ ಬರೆದು ಸದಸ್ಯತ್ವವನ್ನು ಮಾಡುವಂಥದ್ದಿತ್ತು. ಈಗ ಡಿಜಿಟಲ್ ಅಂದರೆ ನಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ನಮಗೆ ನಮ್ಮ ಹೆಸರು ರಿಜಿಸ್ಟರ್ ಆಗುತ್ತೆ. ಅಲ್ಲಿಂದ ಒಂದು OTP ಬರುತ್ತೆ. ಆ OTP confirm ಮಾಡಿದ್ರೆ ನಮ್ಮ ಏನು ಸದಸ್ಯತ್ವ ನೋಂದಣಿ ರಿಜಿಸ್ಟರ್ ಆಗುತ್ತೆ. ಹಾಗಾಗಿ ಅದು ಒಂದು ಕಾರ್ಯಕ್ರಮ. ಯಾಕೆಂದರೆ ಸಭೆಯಲ್ಲಿ ಆ ಬ್ಯಾನರಲ್ಲಿ ಮೊಬೈಲ್ ನಂಬರ್ ಇರುತ್ತೆ, ಅಲ್ಲೇ ಕುಂತ್ಕೊಂಡು ಅದನ್ನು ಮಾಡ್ಬೋದು. ಮತ್ತು ಹಳ್ಳಿಗಳಲ್ಲಿ ಕೂಡ ಆ ಸಂಖ್ಯೆಗೆ ನಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಒಂದು OTP ಬರುತ್ತೆ. OTP confirm ಮಾಡಿದ್ರೆ ನಮ್ಗೆ ರಿಜಿಸ್ಟರ್ ಆಗುತ್ತೆ. ಇದು ಎರಡನೇ ವಿಚಾರ. ಮತ್ತು ಮೂರನೇ ವಿಚಾರ, ಇವತ್ತು BJP ಮತ್ತು JDS alliance ಆಗಿರೋದ್ರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು JDS ಪಕ್ಷದ ಅಸ್ತಿತ್ವ ಎಲ್ಲೆಲ್ಲಿದೆ, ಆದರೆ ನಾವು ಕೇಂದ್ರದಲ್ಲಿ ನಾವು ಎಷ್ಟು ಯಾವ್ಯಾವ ಕ್ಷೇತ್ರಗಳನ್ನು ತಗೊಬೇಕು, ಎಷ್ಟು ಕ್ಷೇತ್ರಗಳನ್ನು ತಗೊಬೇಕು ಅನ್ನುವಂಥ ವಿಚಾರ ಕೂಡ ಇವತ್ತು ಇವೆಲ್ಲ ಕೂಡ ಮಾಡಿದಾಗ ನಮಗೂ ಕೂಡ ಒಂದು ಅರ್ಥ ಆಗುತ್ತೆ. ನಾವು ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ NDA ಅವ್ರ ಜೊತೆಯಲ್ಲಿ ಇವತ್ತು ನಾವು ಅಲಯನ್ಸ್ ಆಗಿರೋದ್ರಿಂದ ನಮಗೆ 80 ಕೇಳಬೇಕಾ, 90 ಕೇಳಬೇಕಾ, 100 ಕೇಳಬೇಕಾ, ಅಥವಾ ಎಲ್ಲೆಲ್ಲಿ ನಮ್ಮ ಅಸ್ತಿತ್ವ ಇದೆ, ಇವೆಲ್ಲವನ್ನು ಕೂಡ ಇವತ್ತು ಈಗಾಗಲೇ 4-5 ಜಿಲ್ಲೆಗಳು ಪ್ರವಾಸ ಮಾಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಕ್ಷೇತ್ರಗಳು ಕೂಡ ಒಂದು ಟೈಮ್ ಫಿಕ್ಸ್ ಮಾಡಿದ್ದಾರೆ. ನಮಗೆ 11ನೇ ತಾರೀಕು ಕೊಟ್ಟಿದ್ದಾರೆ. ಸಂಜೆ 3 ಗಂಟೆಗೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕೂಡ ಆವತ್ತು 2 ದಿನ 2 ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಇದು ಮೂರನೇ ವಿಚಾರ. ಇದು ಕೂಡ ನಾವು NDA ಜೊತೆಯಲ್ಲಿ ಮೈತ್ರಿ ಆದಮೇಲೆ ಎಷ್ಟು ಸೀಟುಗಳನ್ನು ನಾವು ಪಡ್ಕೊಬೇಕು ಅನ್ನುವಂಥ ವಿಚಾರ ಕೂಡ. ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಹಾಗಾಗಿ ನಾನು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕೆ ನಾವು ಒಂದು ಪ್ಲಾನ್ ಮಾಡಿದ್ದೀವಿ. ಈಗ ಒಂದು ಸಂತೆಕಲ್ಲಳ್ಳಿ ಹತ್ರ ಅಲ್ಲಿ ಬಂದು ಅಲ್ಲಿ ಮಾತಾಡಿಸಿ, ಅಲ್ಲಿ ಒಂದು ಗಾರ್ಲ್ಯಾಂಡ್ ಮಾಡಿ, ಅಲ್ಲಿಂದ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಮಠಕ್ಕೆ ಹೋಗಿ ಅಲ್ಲಿ ತಾತಯ್ಯನವರ ಆಶೀರ್ವಾದವನ್ನು ಪಡ್ಕೊಂಡು ಅಲ್ಲಿಂದ ಚಿನ್ನಸಂದ್ರಕ್ಕೆ ಬಂದು 11 ಗಂಟೆಗೆ ಚಿನ್ನಸಂದ್ರದಲ್ಲಿ ಅಲ್ಲಿ ಇಳಿದು ಅಲ್ಲಿ ಒಂದು ಟೀ ಸ್ಟಾಲ್ ಇದೆ, ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಅಲ್ಲಿ ಚಹಾ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಬಂದು ಅಲ್ಲಿ ಇಳಿದು ಒಂದು ಚಹಾವನ್ನು ಕುಡಿದು ಅಲ್ಲಿಂದ ನಮ್ಮ JK ಭವನವರೆಗೂ ಕೂಡ ನಮ್ಮ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಪಾದಯಾತ್ರೆ ಮೂಲಕ ಇಲ್ಲಿಗೆ ತಲುಪುವಂಥದ್ದು. ಚಿನ್ನಸಂದ್ರದಿಂದ JK ಭವನಕ್ಕೆ ತಲುಪಿ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುವಂಥದ್ದು. ಹಾಗಾಗಿ ನಮ್ಮ ಎಲ್ಲ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳಿಗೆ ಒಂದೊಂದು ಗ್ರಾಮದಿಂದ ಕನಿಷ್ಠ 25 ಮಂದಿ, ಅಂದರೆ ಒಂದು ಗ್ರಾಮ ಪಂಚಾಯಿತಿಯಿಂದ 250ರಿಂದ 300 ಜನ ಕಡ್ಡಾಯವಾಗಿ ನೀವು ಬರಲೇಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೀನಿ. ಹಾಗಾಗಿ ಮಾಧ್ಯಮಗಳ ಮೂಲಕ ಇವತ್ತು ಕೂಡ ನಾನು ತಿಳಿಸುವಂಥದ್ದು ಏನಂದರೆ, ಇವತ್ತು ಆವತ್ತಿನ 11ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದಿಂದ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಹಿತೈಷಿಗಳು, ಅಭಿಮಾನಿಗಳು ಎಲ್ಲರೂ ಕೂಡ 11ನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು ಅಂತೇಳಿ ಕೈ ಮುಗಿದು ಮನವಿಯನ್ನು ಮಾಡ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.